Hello friends, welcome to KPJ Kusuma vlogs. ಈ ರೀತಿ ಜಿಂಜರ್ ಕಾಫಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು 1 ಕಪ್ ಮೆಜರ್ಮೆಂಟ್ ತೊಗೊಂಡಿನಿ. ಅದಕ್ಕೆ ಅರ್ಧ ಇಂಚಷ್ಟು ಅಲ್ಲ ತೊಗೊಂಡು ಚೆನ್ನಾಗಿ ತೊಳೆದು ಅದು ಮ್ಯಾಗಿಂದೆಲ್ಲ ಸಿಪ್ಪಿ ತೆಗಿಯಾಕತ್ತೀನಿ ನೋಡಿರಿ. ಈ ರೀತಿ ಎಲ್ಲ ಮ್ಯಾಗಿಂದೆಲ್ಲ ಸಿಪ್ಪಿ ತೆಗೆದು ಇದನ್ನು ಹೆರಸ್ಕೊಳ್ರಿ, ಅಂದ್ರೆ ಸಣ್ಣ ಆಕೈತಿ. ಈ ರೀತಿ ಸಣ್ಣ ಹೆರಸ್ಕೊಂಡು ಗ್ಯಾಸ್ ಮ್ಯಾಗ ಒಂದು ನೀವು ಕಾಫಿ ಮಾಡೋಕೆ ಇಡ್ತಿರಲ್ಲ, ಆ ರೀತಿ ಒಂದು ಸಣ್ಣ ಪಾತ್ರೆ ಇಟ್ಕೊಂಡು ಅದಕ್ಕೆ ಹೆರ್ಜಿದ್ದೆಲ್ಲ ಹಾಕ್ಕೊಳ್ರಿ. ಹಾಕಿಂದ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ರಿ ಅದಕ್ಕೆ. ಅದು ಚೆನ್ನಾಗಿ ಕುದಿಬೇಕು ನೋಡಿರಿ. ಇದೆಲ್ಲ ಚೆನ್ನಾಗಿ ಕುದಿಬೇಕು ಅಂದ್ರೆ ಅದೆಲ್ಲ ಅಲ್ಲದ್ದು ಎಸೆನ್ಸ್ ಹೊರಗೆ ಬರ್ತೈತಿ. ಈಗ ಅದಕ್ಕೆ 1 ಸ್ಪೂನಷ್ಟು ಸಕ್ಕರೆ ಹಾಕೀನಿ. ನೀವು ಮತ್ತೆ ನೀವು ಹಾಲಿಗೆ ಸಕ್ಕರೆ ಹಾಕೋದು ಬೇಡ, ಇದು ಅಲ್ಲ ಕುದೀತಿರ್ತೈತಲ್ಲ, ಇದಕ್ಕೆ ನೀವು ಸಕ್ಕರೆ ಹಾಕಿಬಿಡ್ರಿ. ನೋಡಿರಿ, ಈ ರೀತಿ ಉಗಿ ಬರೋ ಮಟನೂ ಕುದಿಸ್ರಿ. ಕುದಿಸಿ ಈಗ ಇನ್ನೊಂದು ಬಟ್ಲಕ್ಕೆ ಇದೆಲ್ಲ ಸೋಸ್ಕೊಂಡು ತೆಗೆದು ಬಿಡ್ರಿ. ನೀವು ಇದನ್ನು 2-3 ದಿನ ಯೂಸ್ ಮಾಡ್ಕೋಬೋದು ಫ್ರಿಜ್ ಒಳಗಿಟ್ಟು. ನೋಡಿರಿ, 1 ಕಪ್ ಅಷ್ಟು ನಾ ಇದು ರಸ ಬಂತಿದ್ರದ್ದು ಅಲ್ಲದ್ದೆಲ್ಲ ಕುದಿಸಿದ್ದು. ಈಗ ನೆಕ್ಸ್ಟ್ ನಾವು ಗ್ಯಾಸ್ ಮ್ಯಾಗ ಹಾಲು ಕಾಯಕ್ಕೆ ಇಟ್ಟಿದ್ವಿ. ಹಾಲು ಕಾದವು. ಈಗ ನಾವು ಒಂದು ಕಪ್ಪಿಗೆ ನಾವು 1 ಕಪ್ ಅಷ್ಟೇ ಮಾಡಿ ತೋರ್ಸಾತೀನಿ. ಒಂದು ಬ್ರೂ ಹಾಕಾಕತ್ತೀನಿ ಕಾಫಿನ. ಒಂದು ಬ್ರೂ ಹಾಕಿ ಇದನ್ನು 2 ಸ್ಪೂನ್ ಅಷ್ಟು ಹಾಕ್ರಿ. ಆಗಲ್ಲಿ ಕುದಿಸಿ ಇಟ್ಕೊಂಡಿದ್ವಲ್ಲ ಅಲ್ಲ ಮತ್ತು ಸಕ್ಕರೆ ಹಾಕಿ ಅದನ್ನು 2 ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಅದು ಫೋಮ್ ಬರ್ಬೇಕು, ಅಲ್ಲಿವರೆಗೇನು ಮಿಕ್ಸ್ ಮಾಡಿರಿ. ನೋಡಿರಿ, ಈ ರೀತಿ ಆಗ್ಬೇಕು. ಮಿಕ್ಸ್ ಮಾಡಿದ್ದು ಆಮೇಲೆ ಹಾಲು ಕರೆಕ್ಟ್ 1 ಕಪ್ ಹಾಕ್ರಿ. ವಾವ್, ರೆಡಿ ಆಯ್ತು ನೋಡಿರಿ, ಜಿಂಜರ್ ಕಾಫಿ ರೆಡಿ ಆಯ್ತು. Thank you for watching.